ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಮೊಳಕೆ ಕಟ್ಟಿದ ಹುರುಳಿಕಾಳು ಸಾಂಬಾರನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಮೊಳಕೆ ಹುರುಳಿಕಾಳು ಬಸ್ಸಾಂಬಾರನ್ನ ಮಾಡ್ತಾಯಿದ್ದೀನಿ. ತುಂಬ ಜನ ಮೊಳಕೆ ಕಟ್ಟೋದನ್ನೇ ತುಂಬ ಒಂದು ಬ್ರಹ್ಮವಿದ್ಯೆ ಅನ್ನೋ ಥರ ಕನ್ಫ್ಯೂಸ್ ಮಾಡ್ತಾರೆ. ನಿಜವಾಗ್ಲೂ ಮೊಳಕೆ ಕಟ್ಟೋದು ತುಂಬ ಈಸಿ ವಿಧಾನ ಫ್ರೆಂಡ್ಸ್. ಏನೂ ಇಲ್ಲ, ಒಂದು ಇಡೀ ದಿನ ಫುಲ್ಲು ನೀರಲ್ಲಿ ಚೆನ್ನಾಗಿ ನೆನೆಸಿಟ್ಬಿಟ್ಟು ನೀರೆಲ್ಲ ಚೆನ್ನಾಗಿ ಸೋರಿಡಬೇಕು. ಒಂದು ಒಂದ್ರಿಯಲ್ಲಿ ನೀರೆಲ್ಲ ಒಂದು ಡ್ರಾಪು ಇಲ್ದಂಗೆ ಒಂದ್ರಿಯಲ್ಲಿ ಸೋರಿಟ್ಟ ನಂತರ ನಾವು ಇದೇ ಥರ ಒಂದು ಬಟ್ಟೆಯಲ್ಲಿ ಕಟ್ಟಿಡಬೇಕು. ನೋಡಿ, ಬಟ್ಟೆಯಲ್ಲಿ ಕಟ್ಟಿ ನಾನು ಮೇಲೆ ವೆಯ್ಟ್ ಇಟ್ಟಿದ್ದೆ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಹುಲ್ಲು ಮೊಳಕೆ ಸೂಪರಾಗಿ ಬಂದಿದೆ. ಎರಡನೇ ದಿನಕ್ಕೆ ಎರಡೇ ದಿನಕ್ಕೆ ಹುಲ್ಲು ಮೊಳಕೆ ಇಷ್ಟೊಂದು ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬರುತ್ತೆ. ನಾನು ಯಾವಾಗಲೂ ಮೊಳಕೆ ಕಟ್ಟೋಕ್ಕೆ ರಿಸ್ಕ್ ತಗೊಳ್ಳಲ್ಲ, ತುಂಬ ಈಸಿ. ಎಷ್ಟೋ ಸಾರಿ ನೀರು ಸೋರಿ ಇಟ್ಬಿಟ್ಟು ಅದ್ರ ಮೇಲೆ ಟೈಟಾಗಿ ಒಂದು ಮುಚ್ಚಳ ಮುಚ್ಚಿಬಿಟ್ರೆ ಸಾಕು, ಆ ಹಬೆಗೆ ಸೂಪರಾಗಿ ಮೊಳಕೆ ಬರುತ್ತೆ. ರಾತ್ರಿ ಕಟ್ಟಿ ಬೆಳಿಗ್ಗೆ ಎದ್ದು ನೋಡಿದ್ರೇ ಪುರಿ ಮೊಳೆ ಅಂತ ಹೇಳ್ತೀವಿ, ಚಿಕ್ಕ ಮೊಳೆ, ಅದು ಸಕ್ಕದಾಗಿ ಬಂದಿರುತ್ತೆ. ಇಲ್ಲ ಹುಲ್ಲು ಮೊಳೆ ಬೇಕು ಅಂದರೆ ಇನ್ನೊಂದು ದಿವಸ ಬಿಟ್ಟರೆ ಸಾಕು. ನೋಡಿ, ಇದೇ ಥರ ಸೂಪರಾಗಿ ಹುಲ್ಲು ಮೊಳಕೆ ಬರುತ್ತೆ. ಈ ಥರ ಹುಲ್ಲು ಮೊಳಕೆ ಬಂದಿರೋ ಹುರುಳಿಕಾಳಲ್ಲಿ ಮೊಳಕೆ ಹುರುಳಿಕಾಳು ಬಸ್ಸಾಂಬಾರನ್ನ ಮಾಡಿದ್ರೆ ಸೂಪರಾಗಿರುತ್ತೆ. ಹಳ್ಳಿ ಕಡೆ ಅಂತೂ ಮಟನ್ ಸಾರು ಅಷ್ಟೇ ಫೇಮಸ್ಸು ಮೊಳಕೆ ಹುರುಳಿಕಾಳು ಸಾಂಬಾರು. ಬನ್ನಿ ಫ್ರೆಂಡ್ಸ್, ಈಗ ಮಾಡೋ ವಿಧಾನನ ನೋಡ್ಕೊಂಡು ಬಿಡೋಣ. ಈ ಸಾಂಬಾರು ಮಾಡೋಕ್ಕೆ ಸ್ವಲ್ಪ ಟೈಮ್ ಜಾಸ್ತಿನೇ ಹಿಡಿಯುತ್ತೆ, ಒಂದು ಐವತ್ತು ನಿಮಿಷ ಒನ್ ಅವರ್. ಆದರೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ಟೂ ಡೇಸ್ ಇಟ್ಟು ತಿನ್ಬೋದು. ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿನ ಹೆಚ್ಚಿಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಒಂದು ಮೂರು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ದಪ್ಪ ಈರುಳ್ಳಿ, ಹಾಗೆ ಎರಡು ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಪೇಸ್ಟ್ ಮಾಡ್ಕೊಳ್ಬೇಕು ಕಾಳು ಒಗ್ಗರಣೆಗೆ. ಪೇಸ್ಟ್ ಮಾಡ್ಕೊಂಡಿದ್ದಾಯಿತು. ಇದ್ರ ಜೊತೆಗೆ ಇನ್ನೊಂದು ಖಾರನೂ ರುಬ್ಕೊಂಡು ಬಿಡ್ತೀನಿ. ಒಂದು ಮೂರು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ. ಅದ್ರ ಜೊತೆಗೆ ಎರಡೂವರೆ ದೊಡ್ಡ ಸ್ಪೂನಷ್ಟು ಧನಿಯಾ ಪುಡಿನ ತೊಗೊಳ್ತಿದ್ದೀನಿ. ಹಾಗೆ ಒಂದು ಮೂರು ಸ್ಪೂನ್ ಅಚ್ಕಾರದ ಪುಡಿನ ಹಾಕ್ಕೊಳ್ತಿದ್ದೀನಿ ಚಿಕ್ಕ ಸ್ಪೂನಲ್ಲಿ. ಹುರುಳಿಕಾಳು ಕ್ವಾಂಟಿಟಿ ನಾನು ತುಂಬ ಜಾಸ್ತಿನೇ ತೊಗೊಂಡಿದ್ದೀನಿ, ಒಂದು ಕೆ ಜಿ ಮೇಲೇ ಇದೆ. ಹಾಗಾಗಿ ಇಷ್ಟು ಖಾರನ ಹಾಕ್ಕೊಳ್ತಿದ್ದೀನಿ. ಇದಿಷ್ಟನ್ನು ರುಬ್ಕೊಂಡು ಬಿಡಬೇಕು. ಖಾರ ರುಬ್ಕೊಂಡಿದ್ದಾಯಿತು. ಈಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ನಮ್ಮನೇಲಿ ಈ ಥರ ಹುರುಳಿಕಾಳು ಸಾಂಬಾರು ತುಂಬಾ ಫೇಮಸ್. ಹಾಗಾಗಿ ತಿಂಡಿ ಥರ ಕಾಳು ತಿಂತಾರೆ. ಹಾಗಾಗಿ ನಾನು ಜಾಸ್ತಿ ಹುರುಳಿಕಾಳನ್ನೇ ಮೊಳಕೆ ಕಟ್ಟಿ ಇಟ್ಕೊಂಡಿರ್ತೀನಿ. ಲಾಂಗ್ ಪ್ರೋಸೆಸ್ ಆಗಿದ್ದರಿಂದ ಸುಮಾರು ಹದಿನೈದು ದಿನ ತಿಂಗಳಿಗೇ ಈ ಸಾಂಬಾರನ್ನ ಮಾಡೋದು. ಈಗ ಸ್ಟವ್ ಹಚ್ಕೊಂಡೆ, ಒಂದು ದೊಡ್ಡ ಕುಕ್ಕರೇ ಇಟ್ಕೊಂಡಿದ್ದೀನಿ, ಕಾಳು ಜಾಸ್ತಿ ಇದೆ. ಒಂದು ಮೂರು ನಾಲ್ಕು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ.
ಎಣ್ಣೆ ಕಾಯ್ದಿದೆ. ಒಗ್ಗರಣೆಗೆ ಪೇಸ್ಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಿದ್ದೀನಿ. ಸಾಸಿವೆ ಕರಿಬೇವೆಲ್ಲ ಇದಕ್ಕೆಲ್ಲ ಹಾಕೋದೇನು ಬೇಡ, ನೆಕ್ಸ್ಟ್ ಒಗ್ಗರಣೆಗೆ ಹಾಕ್ಕೊಳ್ಬೇಕು. ಈ ಪೇಸ್ಟ್ ಒಗ್ಗರಣೆಯಲ್ಲಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಕೈ ಆಡಿಸ್ಕೊಳ್ಬೇಕು. ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ತಿದ್ರೆ ಮನೆಯೆಲ್ಲ ಫುಲ್ ಆರಾಮ ಬರ್ತಿರುತ್ತೆ, ಸೂಪರಾಗಿರುತ್ತೆ ನಿಜವಾಗ್ಲೂ ಈ ಸಾಂಬಾರು. ಸ್ವಲ್ಪ ಪ್ರೋಸೆಸ್ ಜಾಸ್ತಿ ಅಷ್ಟೇ. ಪೇಸ್ಟು ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀನಿ. ಇವಾಗ ನಾನು ಹುರುಳಿಕಾಳನ್ನ ಸೇರಿಸ್ಕೊಳ್ತಿದ್ದೀನಿ. ನಮ್ಮನೆಯಲ್ಲಂತೂ ಮೊಳಕೆ ಹುರುಳಿಕಾಳು ಸಾಂಬಾರು ತುಂಬಾ ಫೇಮಸ್, ಅದರಲ್ಲೂ ತುಂಬ ಎಲ್ರಿಗೂ ಫೇವರೇಟ್. ಹಾಗಾಗಿ ಹುರುಳಿಕಾಳು ಜಾಸ್ತಿ ಕ್ವಾಂಟಿಟಿನೇ ಹಾಕ್ಕೊಂಡಿರ್ತೀನಿ. ಈ ಕಾಳು ಪಲ್ಯ ಅನ್ನದ ಜೊತೆ ಕೂಡ ಚೆನ್ನಾಗಿರುತ್ತೆ, ಚಪಾತಿ ದೋಸೆಗೆಲ್ಲ ಬೇಕಾದರೂ ಸೇರಿಸ್ಕೊಂಡು ತಿನ್ಬೋದು. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನು ರುಬ್ಬಿರೋ ಅಂಥ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಖಾರನ ಹುಯ್ಕೊಳ್ತಿದ್ದೀನಿ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಉಪ್ಪನ್ನು ಸೇರಿಸ್ಕೊಳ್ತೀನಿ. ಉಪ್ಪು ಇವಾಗ ಹಾಕಿದ್ರೇ ಚೆನ್ನಾಗಿ ಹಿಡಿಯುತ್ತೆ ಕಾಳಿಗೆ. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು, ಯಾಕೆಂದರೆ ಒಂದು ನಾಲ್ಕೈದು ವಿಸಿಲ್ ಕೂಗಿಸ್ಕೊಳ್ಳೋದ್ರಿಂದ ನೀರಿನ ಪ್ರಮಾಣ ಹಿಂಗುತ್ತೆ. ಉಪ್ಪನ್ನು ಹಾಕ್ಕೊಂಡೆ. ನನಗೆ ಕಲ್ಲುಪ್ಪಲ್ಲೇ ಕರೆಕ್ಟ್ ಆದಾಗ ಗೊತ್ತಾಗೋದು, ಹಾಗಾಗಿ ಕಲ್ಲುಪ್ಪನ್ನೇ ಸೇರಿಸ್ಕೊಳ್ತೀನಿ. ನಾನು ಲಿಡ್ ಕ್ಲೋಸ್ ಮಾಡಿ ನಾಲ್ಕು ವಿಸಲ್ನ ಕೂಗಿಸ್ಕೊಳ್ತೀನಿ. ಕರೆಕ್ಟಾಗಿ ಬೆಂದಿರುತ್ತೆ. ನಾಲ್ಕು ವಿಸಲ್ ಕೂಗಿದೆ. ಕುಕ್ಕರ್ ತಣ್ಣಗೆ ಕೂಡ ಆಗಿದೆ. ಈಗ ಓಪನ್ ಮಾಡ್ತಿದ್ದೀನಿ. ತಣ್ಣಗಾಗಿದೆ, ಲಿಡ್ ಓಪನ್ ಮಾಡ್ತೀನಿ. ಫುಲ್ ಹಬೆ ಬರ್ತಿದೆ. ಹಬೆ ಎಲ್ಲ ಕಡಿಮೆ ಆಯಿತು. ಇವಾಗ ಒಂದೆರಡು ಇಂಚಷ್ಟು ಲಿಕ್ವಿಡ್ ಐಟಮ್ ಎಲ್ಲ ಡ್ರೈ ಆಗಿದೆ. ಚೆನ್ನಾಗಿ ಬೆಂದಿದೆ ಕಾಳೆಲ್ಲ. ಮಸಾಲೆ ಸ್ವಲ್ಪ ಗಟ್ಟಿ ಅನಿಸಿದರೆ ಇನ್ನೊಂದು ಗ್ಲಾಸಷ್ಟು ಬಿಸಿನೀರನ್ನ ಹಾಕ್ಕೊಂಡು ಈ ಮಸಾಲೆನ ಬಸ್ಕೊಳ್ಬೋದು. ಒಂದು ಅರ್ಧ ಗ್ಲಾಸ್ ನೀರನ್ನು ಬಿಸಿನೀರನ್ನು ಸೇರಿಸ್ಕೊಂಡಿದ್ದೀನಿ. ಕಾಳಲ್ಲಿರೋ ಅಂಥ ಲಿಕ್ವಿಡ್ ಎಲ್ಲ ಬಸ್ಕೊಂಡು ಬಿಡಬೇಕು.
ಪ್ರೋಸೆಸ್ ಜಾಸ್ತಿನೇ ಆದ್ರೂ ಈ ಸಾಂಬಾರು ಮಾತ್ರ ತುಂಬಾ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಖಂಡಿತ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ ನಿಮಗೂ ಕೂಡ. ಮೊಳಕೆ ಹುರುಳಿಕಾಳು ಬಸ್ಸಾಂಬಾರು ಮಾಡಿದರೆ ಮನೆಯೆಲ್ಲ ಅದೇ ಅರೋಮ ಬರ್ತಿರುತ್ತೆ, ನಿಜವಾಗ್ಲೂ ಸೂಪರಾಗಿರುತ್ತೆ. ಎಲ್ಲ ಚೆನ್ನಾಗಿ ಬಸ್ಕೊಂಡಿದ್ದೀನಿ. ಆ ಬಸ್ತಿರೋ ಮಸಾಲೆಗೇ ಒಗ್ಗರಣೆ ಹಾಕಿದರೆ ಸ್ವಲ್ಪ ತೆಳು ಅನಿಸುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಮಸಾಲೆನ ರುಬ್ಕೊಳ್ತೀನಿ. ಅದೇ ಕಾಳನ್ನು ಒಂದು ಸ್ಪೂನಷ್ಟು ಕಾಳು ಹಾಕ್ಕೊಂಡಿದ್ದೀನಿ ಚಿಕ್ಕ ಸೌಟಲ್ಲಿ. ಹಾಗೆ ಒಂದೆರಡೇ ಎರಡು ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಳ್ತೀನಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಮಸಾಲೆ ಹಾಕಿದರೆ ಸಾಂಬಾರು ಸ್ವಲ್ಪ ತಿಕ್ನೆಸ್ ಬರುತ್ತೆ, ಮುದ್ದೆ ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಇದಿಷ್ಟನ್ನು ರುಬ್ಕೊಳ್ತೀನಿ. ರುಬ್ಕೊಂಡಿದ್ದಾಯಿತು. ಈಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಕಾಳಿಗೆ ಮತ್ತು ಸಾಂಬಾರಿಗೆಲ್ಲ ಒಗ್ಗರಣೆಗೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ. ಇದಕ್ಕೆ ಜಾಸ್ತಿ ಈರುಳ್ಳಿ ತೆಂಗಿನಕಾಯಿ ಸೇರಿಸಿದರೆ ಸೂಪರಾಗಿರುತ್ತೆ. ಹಾಗೆ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ ಒಂದು ದೊಡ್ಡ ಹೋಳು. ಜೊತೆಗೆ ಈ ಕಾಳು ಒಗ್ಗರಣೆಗೆ ಬೆಳ್ಳುಳ್ಳಿನೇ ಹೈಲೈಟ್ ಆಗಾಗಿ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿನ ಸುಲ್ಕೊಂಡಿದ್ದೀನಿ. ಎಲ್ಲ ನುಣ್ಣಗೆ ಜಜ್ಕೊಳ್ತೀನಿ. ಎಲ್ಲ ಜಜ್ಕೊಂಡೆ. ಈಗ ಒಗ್ಗರಣೆಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಎರಡಕ್ಕೂ ಎರಡಕ್ಕೂ ಸಪ್ರೇಟಾಗಿ ಒಗ್ಗರಣೆ ಆಗಬೇಕು. ಮೊದಲು ಒಂದು ಸರಿ ಒಗ್ಗರಣೆ ಆಗಿರುತ್ತೆ, ಹಾಗಾಗಿ ಈ ಸಾಂಬಾರು ಕೆಲಸ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ, ಆದರೆ ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮೊಳಕೆ ಹುರುಳಿಕಾಳು ಬಸ್ಸಾಂಬಾರಿಗೆ ಒಗ್ಗರಣೆಗೆ ಯಾವಾಗಲೂ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಜಜ್ಜಿ ಹಾಕಬೇಕು, ಅದೇ ವಿಶೇಷ. ಇದಕ್ಕೆ ತುಂಬಾ ಟೇಸ್ಟ್ ಕೊಡುತ್ತೆ. ಜಜ್ಕೊಂಡಿದ್ದಾಯಿತು. ಈಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ತೀನಿ. ಮೊದಲಿಗೆ ಒಂದು ತಪ್ಪಲಿನ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕಿದ್ದೆ, ಎಣ್ಣೆ ಕಾಯ್ದಿದೆ. ಹಾಗೆ ಒಂದು ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ತಿದ್ದೀನಿ. ಹಾಗೆ ಸ್ವಲ್ಪ ಹಸಿ ಕರಿಬೇವು, ನಂತರ ಜಜ್ಜಿಟ್ಕೊಂಡಿರೋಂಥ ಈರುಳ್ಳಿ ಬೆಳ್ಳುಳ್ಳಿ ಮಿಶ್ರಣ ಸೇರಿಸ್ಕೊಳ್ತಿದ್ದೀನಿ. ಈ ಥರ ಜಜ್ಜಿ ಒಗ್ಗರಣೆ ಹಾಕಿದೆ ಈ ಸಾಂಬಾರಿಗೆ ಸೂಪರ್ ಫ್ಲೇವರ್ ಕೊಡುತ್ತೆ ನಿಜವಾಗ್ಲೂ.
ಒಗ್ಗರಣೆ ಎಲ್ಲ ಫ್ರೈ ಆಯಿತು. ಈಗ ರುಬ್ಬಿರೋ ಅಂಥ ಮಿಶ್ರಣನ ಇದರಲ್ಲಿ ಹಾಕ್ಕೊಳ್ತೀನಿ. ಅದು ಒಂದು ಕುದಿ ಬಂದ ನಂತರನೇ ಅದು ಕಾಳಿಂದ ಬಸ್ಕೊಂಡಿರೋಂಥ ಮಿಶ್ರಣನ ಸುರ್ಕೊಳ್ಬೇಕು. ಇದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ, ತೆಂಗಿನಕಾಯಿ ಎಲ್ಲ ಹಾಕಿರೋದ್ರಿಂದ. ನೋಡಿ, ಚೆನ್ನಾಗಿ ಒಂದು ಕುದಿ ಬಂದಿದೆ. ಈ ಹಂತದಲ್ಲಿ ಕಾಳಿಂದ ಬಸ್ದಿರೋಂಥ ಮಸಾಲೆನ ಸುರ್ಕೊಳ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಹುಣಸೆ ಹುಳಿ ರಸನ ಸೇರಿಸ್ಕೊಳ್ಬೇಕು, ಒಂದೆರಡು ಸ್ಪೂನಷ್ಟು. ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಈ ಹಂತದಲ್ಲಿ ಹುಣಸೆ ಹುಳಿನ ಸೇರಿಸ್ಕೊಳ್ತೀನಿ. ಸಾಂಬಾರು ಮುಕ್ಕಾಲು ಬೆಂದಿರುತ್ತೆ. ಎರಡು ಸ್ಪೂನಷ್ಟು ಹುಣಸೆ ಹುಳಿನ ತೊಗೊಂಡಿದ್ದೀನಿ. ಒಳ್ಳೆ ಮೀನು ಸಾಂಬಾರು ಥರ ಸಖತ್ತಾಗಿರುತ್ತೆ ಸಾಂಬಾರು. ಕಾಳಿಗೆ ಉಪ್ಪು ಹಾಕ್ಕೊಂಡಿದ್ದೆ, ಸಾಂಬಾರಿಗೆ ಸಪ್ಪೆ ಆಗುತ್ತೆ ಅನ್ನೋ ಕಾರಣಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಸಾಂಬಾರೆಲ್ಲ ಪ್ರೋಸೆಸ್ಸು ಆಯಿತು. ಪಕ್ಕದ ಬರ್ನಲ್ಲಿ ಕುದಿಯೋಕೆ ಇಟ್ಬಿಟ್ಟು ನಾನು ಈ ಕಡೆ ಕಾಳು ಪಲ್ಯನ ಒಗ್ಗರಣೆ ಹಾಕ್ಕೊಳ್ತೀನಿ. ಸ್ವಲ್ಪ ಕೆಲಸನೂ ಬೇಗ ಬೇಗ ಆಗುತ್ತಲ್ಲ ಅಂತ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಇನ್ನೊಂದು ಐದು ಹತ್ತು ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಕುದಿಸ್ಕೊಂಡಷ್ಟು ಸಾಂಬಾರು ತುಂಬಾ ಟೇಸ್ಟ್ ಬರುತ್ತೆ. ಆ ಬರ್ನಲ್ಲಿ ಶಿಫ್ಟ್ ಮಾಡ್ತೀನಿ ಇವಾಗ. ಈ ಕಡೆ ಕಾಳು ಒಗ್ಗರಣೆನ ಹಾಕ್ಕೊಂಡು ಬಿಡ್ತೀನಿ. ಕಾಳು ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಅದೇ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಬೇಕಾದಷ್ಟು ಒಂದು ಮೂರು ನಾಲ್ಕು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದಿದೆ, ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಸ್ವಲ್ಪ ಕರಿಬೇವು, ಸಣ್ಣಕ್ಕೆ ಮುರಿದಿಟ್ಕೊಂಡಿದ್ದೀನಿ ಒಣಮೆಣ್ಸಿನ್ಕಾಯಿನ. ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಚೆನ್ನಾಗಿರುತ್ತೆ. ಹಾಗೆ ಒಂದು ಮೂರ್ನಾಲ್ಕು ಈರುಳ್ಳಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಈರುಳ್ಳಿ ಮತ್ತು ತೆಂಗಿನಕಾಯಿ ತುರಿ ಎಷ್ಟಿರುತ್ತೋ ಅಷ್ಟೂ ಕಾಳು ಪಲ್ಯ ಸೂಪರಾಗಿರುತ್ತೆ. ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿನೂ ಈ ಹಂತದಲ್ಲಿ ಸೇರಿಸ್ಕೊಂಡಿದ್ದೀನಿ. ಸಾರಿ ಫ್ರೆಂಡ್ಸ್, ಅದು ವಿಡಿಯೋ ಸ್ಕಿಪ್ ಆಯಿತು. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಕಾಳು ಮಿಶ್ರಣನ ಅದರಲ್ಲಿ ಸುರ್ಕೊಳ್ತಿದ್ದೀನಿ. ನೋಡಿ, ಮಸಾಲೆ ಎಲ್ಲ ಸೇರ್ಕೊಂಡಿರೋದ್ರಿಂದ ಮೊಳಕೆ ಹುರುಳಿಕಾಳು ಒಗ್ಗರಣೆ ಮಾಡೋದ್ರಂತೂ ಸಖತ್ತಾಗಿರುತ್ತೆ.
ಚೆನ್ನಾಗಿ ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ತುರಿದಿಟ್ಕೊಂಡಿರೋಂಥ ಒಂದು ಹೋಳು ತೆಂಗಿನ ತುರಿನ ಹಾಕ್ಕೊಳ್ತಿದ್ದೀನಿ. ತೆಂಗಿನ ತುರಿನೂ ಜಾಸ್ತಿ ಹಾಕ್ಕೊಂಡಷ್ಟು ಈ ಕಾಳು ತುಂಬ ಟೇಸ್ಟಿ. ಸ್ವಲ್ಪ ದೊಡ್ಡ ಪ್ರೋಸೆಸ್ಸೇ, ಆದರೆ ತುಂಬಾ ಟೇಸ್ಟಿ. ಜೊತೆಗೆ ಎರಡು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು ಸಾಂಬಾರು. ಹಾಗಾಗಿ ಇಷ್ಟು ಕೆಲಸ ಹಿಡಿಯುತ್ತೆ ಫ್ರೆಂಡ್ಸ್ ಮೊಳಕೆ ಹುರುಳಿಕಾಳು ಸಾಂಬಾರು. ತುಂಬಾ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಒಮ್ಮೆ ಟ್ರೈ ಮಾಡಿ, ಖಂಡಿತ ಇಷ್ಟಪಡ್ತೀರಾ. ಮೊಳಕೆ ಹುರುಳಿಕಾಳು ಸಾಂಬಾರು ಹಾಗೂ ಪಲ್ಯ ರೆಡಿ ಆಯಿತು. ಮುದ್ದೆ ಜೊತೆಗೆ ತುಪ್ಪ ಹಾಕೊಂಡು ಈ ಸಾಂಬಾರಲ್ಲಿ ಊಟ ಮಾಡ್ತಾಯಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಮೊಳಕೆ ಹುರುಳಿಕಾಳು ಸಾಂಬಾರು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.